ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh kutumba vlogs. ಬರ್ರಿ, ಇವತ್ತೇನೇನು ಆತದ ನೋಡಂ ಬರ್ರಿ.
ಹ್ಮ್ ಈಗ ಏನ್ ನಡದ, ಬಿಸಿ ಬಿಸಿ ಈಗ ಪರೋಟ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ಈಗ ಅಣ್ಣ ರೆಡಿ ಆಗ್ಯಾನ. ನೀ ಬಡ ಬಡ ಚಾ ರಸ್ತೀನಂತ ನಿನಗೆ ಟಿಫಿನ್ ರೆಡಿ ಆಗ್ತದ. ಓಕೆ,
ಹ್ಮ್.
ಚಲೋ. ನಮ್ಮ ಸಾವೀಗ ಸ್ಕೂಲಿಗೆ ಹೊಂಟ ನೋಡ್ರಿ. ಏನು ಮಮ್ಮ, ಚಲೋ ಓದು, ಚಲೋ ಬರೀ, ಚಾವ್ ಮಾಡಬೇಡ. ಏನು ಮಾಡ್ತೀನಿ? ಹಾಂ, ವ್ಯಾನ್ನ ಬರ್ತಾನೆ ಹೋಗು, ಒಂದು ಐದು ನಿಮಿಷ ಬರ್ತಾನೆ ಈಗ. ಬಾಯ್. ಒಂದು ಕಡೆ ನಿಂತು ಹೋಗ. ಏನು ಅವರೇ ಹೋದನು ನೋಡ್ರಿ. ಇಬ್ರು ಇನ್ನ ಮನ್ಕೊಂಡಾರ, ಇವ್ರೇನು ಹೋತಾರೋ ಇಲ್ಲೋ ಗೊತ್ತಿಲ್ಲ ಆಫೀಸಿಗೆ. ನಾನಂತೂ ಎಬ್ಸಿಲ್ಲ, ಅವ್ರನ್ನೂ ಎದ್ದಿಲ್ಲ. ಸೊ ನೋಡಮ್, ಇವ್ರಿಗೆ ನೀ ಎಬ್ಸಾಮ್. ನಾನು ನೋಡ್ರಿ ಈಗ ಒಂದು ಗ್ಲಾಸ್ ಏನು ತೊಗೊಂಡೇನಂದ್ರೆ ಗರಂ ನೀರು ತೊಗೊಂಡೇನಿ. ಅದ್ರಾಗ ನಾನು ಇದೆಂತ ಜೀರಿಗೆ ಮತ್ತಂದ್ರೆ ಒಗ್ಸಿರ್ತದಲ್ರಿ, ಎರಡರದ್ದು ಪೌಡ್ರ್ ಹಾಕೊಂಡು ನೋಡ್ರಿ. ಈಗ ಇದನ್ನ ಕುಡಿತೀನಿ. ಇಬ್ಬರು ಒಂದವ್ರಿಗೆ ಟಿಫಿನ್ ಮಾಡಿಕೊಟ್ಟೆ ನೋಡ್ರಿ, ಆಲೂ ಬೀನ್ಸ ಮತ್ತಂದ್ರೆ ಬಿಸಿ ಬಿಸಿ ಪರೋಟ. ಈಗ ಅವ್ರು ಸ್ಕೂಲಿಗೆ ಹೊಂಟಾರ. ಮಿಕಾ, ಗುಡ್ ಮಾರ್ನಿಂಗ್. ಅವನು ಚಾರಸ್ ತಿಂದನ, ಅವನು ಚಾರಸ್ ತಿಂದೆ ಹೋಗ್ಯಾರ ನೋಡ್ರಿ. ಟಿಫಿನ್ ಕಟ್ಟೇನಿ ಇಬ್ಬರಿಗೆ. ಐನ್ ಸ್ಕೂಲಿಗೆ ಹೋಗೋ ಟೈಮ್ನಾಗ ನೋಡ್ರಿ, ಯಾರ್ಯಾರ ಮನ್ಯಾಗ ಯಾರ್ಯಾರ ಮಕ್ಳಿಗೆ ಬಾತ್ರೂಮ್ ಬರ್ತದ ನನ್ನ ಕಮೆಂಟ್ನಾಗ ಅದು ಭೀ ಹೇಳಿ. ಇವ ರೆಡಿ ಆಗೇನ್ರಿ ಈಗ, ಸಾಕ್ಸ್ ಎಲ್ಲ ಈಗ ಮತ್ತೆ ಈಗ ವಾಪಸ್ ಆಗಿಲ್ವ ಕಟ್ಗೆಸೇನ್ರ ಮತ್ತೆ ಓಡ್ಕೋತ ಹೋಗ್ಯಾನ ಬಾತ್ರೂಮಿಗೆ ನೋಡ್ರಿ. ಮತ್ತು ಬಟ್ಟಿ ನೋಡ್ರಿ, ಈಗ ಒಗ್ದಿ ಬಟ್ಟಿ ಅವ ರೀ, ಹೊಸ ಬಟ್ಟೆ. ನೀ ಹಾಯ್ಕೊ, ನೀ ನಿನಗೇನು ಹೋಳ್ಗೆ ಬೀಳಲ್ಲ ಅಂತ ತಿಳ್ಕೊಂಡೆ. ನೀ ಪೆಲ್ಲ ಬಟ್ಟೆ ಹಾಕೋ, ಆಮೇಲೆ ನೀನು ಹೋಳ್ಗೆ ಬೀಳ್ತಾವ. ಚಾವ್ ಮಾಡಬೇಡ, ಚಂದ ಟೆಸ್ಟ್ ಮಾಡು. ಏನು ಹೇಳ್ತೀನಿ, ಒತ್ತಟ್ಟು ನಿಂತು ಹೋಗು, ಒತ್ತಟ್ಟು ನಿಂತು ಬಾ. ಓಕೆ, ಹಾಂ, ಚಲೋ, ಬಾಯ್ ಬಾಯ್. ನಾ ಈಗ ನಮ್ಮದು ಕ್ಲಾಸಿಗೆ ಹೋಲತ್ತೀನಿ. ಈ ಪರ್ಯಂತ ಏನಕ್ಕೆ ಕ್ಲಾಸಿಗೆ ಹೋಗ್ಲಕತ್ತದ, ಅಲ್ಲಿ ಹೋದಾಗ ಮತ್ತೆ ವಾಪಸ್ ಎಲ್ಲ ಮೇಕಪ್ ಅಳಗ್ಸೇ ಬಿಡ್ತಾರೆ. ಏನೋ ನಾ ಹಚ್ಕೊಂಡಿದ್ದು ಪೌಡ್ರ್ ಟಿಕ್ಲಿ ಪಿಕ್ಲಿ ಎಲ್ಲ ಅವ್ರು ಅಳಸೇ ಬಿಡ್ತಾರೆ. ಹಂಗಂತ ಕೆಸೇನ ಬರೀ ಸ್ನಾನ ಮುಗಿಸ್ಕೊಂಡು ಬರೀ ಹಿಂಗೆ ಹೋಲತ್ರು. ನಾನು ಮುಕ್ಕೊಂಬಿಟ್ಟಿದ್ರಿ chikku miku ಹೋಗ್ಬೇಕು. ಈಗ ಸಂತೋಷ್ ಅವ್ರು ಮುಕ್ಕೊಂಡ್ರೆ ನಾನು ಮುಕ್ಕೊಂಬಿಟ್ಟಿದ್ದೆ. ಟೈಮ್ ಅಂದ್ರೆ ಟೈಮ್ ಆಗ್ಯದ. ಈಗ ಪಟ್ಟನ್ ಕೆಸರಿ ಈಗ ಕ್ಲಾಸಿಗೆ ಹೋಗ್ತೇನೆ. ಅವ್ನಿಗೆ ಅಂದಿನಿ, ನಾ ಬರ್ತಾನೆ, ನಿಮ್ಮ ಮಕ್ಕೊನ ಬಂದ್ಬೇಕು ಎಲ್ಲ ಮಾಡ್ಕೊಡ್ತೀನಿ ಅಂದಿನಿ. ಅದು ಹ್ಞೂ ಅಂತಂದಾನ. ಈಗ ಬಡ ಬಡ ನಟ್ರಿಗೆ ಕ್ಲಾಸಿಗೆ ಹೋಗಾಮಿ ಪಟ್ಟಂತ. ಇವತ್ತು ನೋಡ್ರಿ, ಆ್ಯಕ್ಚುಲ್ದಾಗ ನಾ ಕ್ಲಾಸಿಗೆ ಹೋಗ್ಬಾರ್ದಂತ ಇತ್ತು ಪ್ಲ್ಯಾನ, ಬಟ್ ಆ ಮರಟಿ ಲುಕ್ ಏನು ಕೊಡ್ಲಕತ್ತೀನಿ. ಬಾ ಬಾ ಅಂತ ಕಿಸಿಂದ್ರ ಫೋನ್ ಮ್ಯಾಗ ಫೋನ್ ಹೊಡ್ಲಿತ್ತಾರ. ನಾನು ನೆಟ್ ಒಂದು ಬಂದ್ ಮಾಡಿ ಮಾಡ್ಕೊಂಡು ನೀವು ಸೀದಾ ಹತ್ತುವರೆ ನೋಡ್ತೀನಿ, ಫೋನೇ ಫೋನ್ ಬಂದವು ಎಲ್ಲರದು. ನಾ ಅಂದ ನಡಿ ಹೋಗ ಪಪ್ಪ ಅದಕ್ಕೆ ಈಗ ಸುಮ್ಮ ಈಗ ರೆಡಿ ಆಕಿ ಹೊಲತ್ತೀನಿ. ಒಂದು ಆಸ್ಪತ್ರೆ ತೊಗೊಂಡು ಇದು ತಿಂತೀನಿ. ಅಷ್ಟ ಪಷ್ಟ ಏನು ಮಾಡಿ ಮುಂಜಾನೆ ಒಂದು ಗ್ಲಾಸ್ ನೀರು ಕುಡ್ದಕ್ಕೇನೆ ಇದ್ದೀನಿ ನೋಡ್ರಿ. ಬಡ ಬಡ ಹೊಡ್ಕೊತ ಹೋಗ್ಲಕತ್ತೀನಿ ನೋಡ್ರಿ. ನಾನು ಮಜಾಕ್ ಮಾಡ್ಕದ ಅಂತ ತಿಳ್ಕೊಂಡು, ಬಟ್ ಇಲ್ರಿ, ರಿಯಲ್ ರಿಯಲ್ ಆಗಿ ಮರಟಿ ಲುಕ್ ಕೊಡ್ಲಕತ್ತಾರ ನೋಡ್ರಾಗ. ಚಂದ ಕಾಣಿಸುತ್ತ ಅಲ್ರಿ. ಆಲ್ರೆಡಿ ಸೀರೆ ಅದು ಎಲ್ಲ ಉಡಿಸ್ಬಿಟ್ಟಾರ, ಮತ್ತಂದ್ರೆ ಜೋಡ ಮಾಡಿಬಿಟ್ಟಾರ. ಈಗ ಮೇಕಪ್ ನಡ್ದದ್ರಿ, ಈಗ ಚಂದ ಕಾಣಿಸ್ಲತ್ತ ಅದೆಲ್ಲ. ಈಗ ನಾ ಕ್ಲಾಸಿಗೆ ಬಂದ್ಬಿಟ್ಟಿನಿ. ಈಗ ಮಸ್ತ್ ಅನ್ನತ್ತೆ. ಈಗ ಕ್ಲಾಸ್ ನಡ್ದದ ನೋಡ್ರಿ. ಈಗ ಎಲ್ಲರೂ ಇವ್ರು ಭಾಳ ದಿನ ಆದ್ವಾಗ ಬಂದಾರ. ನೇಲ್ ಆರ್ಟ್ ಮಾಡಿಸ್ಕೊಂಡಿದ್ದೀರ ಬಂದಿದ್ರ, ಆಮ್ಯಾಗ ಬಂದೇ ಇದ್ದಿದ್ದಿಲ್ಲ. ಹಾಯ್ ಕರೋ ಸಬ್. ಓಯ್ ಓಯ್ ಓಯ್.
ಯಾ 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 ಯಾ. ಈಗ ಕ್ಲಾಸ್ ನಡ್ತದ ನೋಡ್ರಿ. ಈಗ ಎಷ್ಟೊಂದು ಮೇಕಪ್ ಮಾಡ್ಯಾರ ನೋಡ್ರಿ. ಈಗ ಈಗಿಂದ I makeup, ಈಕಿನ ಮೇಕಪ್ ವಿತ್ ಸಾರಿ ಎಲ್ಲ ತಗೊಂಡಾರ ನೋಡ್ರಿ. ಹಿಂಗೆ ಜೂಡ ಏಕ್ ಮಿನಿಟ್ ಪಿಚಟ್ ಜೂಡಾನು ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಈಗ ಟಿಕಳಿ ಹಚ್ಚಕತ್ತಾರ ನೋಡ್ರಿ ಏಕ್ದಮ್ ಮರಾಠಿ ಸ್ಟೈಲ್ನಾಗ. ಹಾಂ, ಐಸೆ ही लगाते. हाँ हाँ, नहीं नहीं, ऐसा ही रहना चाहिए, ऐसे ही थोड़ा हल्का टेढ़ा रहना चाहिए. ಎಷ್ಟು ಕ್ಯೂಟ್ ಕಾಣಿಸ್ಲತ್ತಾಳ ನೇಹಾ. ಈಗ ಫೈನಲ್ ಟಚ್ ನಡ್ದದ ನೋಡ್ರಿ. ಈಗ ಫೋಟೋ ಸೆಷನ್ ನಡ್ದದ ಆಕಿಂದು. ಎಷ್ಟೊಂದು ಕಾಣಿಸ್ಲತ್ತಾಳ ನೋಡ್ರಿ. ಈಗ. ಈಗ ಮರಾಠಿ ಲುಕ್ ಮಾಡ್ರೆ ಪ್ರಾಪರ್ ಏಕ್ದಮ್ ಮರಾಠಿ ಗರ್ಲ್ ಕಾಣಿಸ್ಲತ್ತ. ಈಕಿನ ಹೆಸರು ನೇಹಾ ಅದ ನೋಡ್ರಿ. ಎಷ್ಟು ಚಂದ ಕಾಣಿಸ್ಲಕತ್ತಾಳ ನೋಡ್ರಿ ಈಗ. ವಾವ್, ಈಗ ಆಕಿನ ಸೀರಿ ಅದು ಈಗ ऐसे ಟರ್ನ್ हो जा ನೇಹಾ, ऐसे पीछे हो जाओ. ವಾವ್, ಈಗ ಆಕಿನ ಜೂಡ ಅದು ಈಗ ವಾವ್, ಭಾಳ ಚಂದ ಕಾಣಿಸ್ಲತ್ತ. ಹಾ, ಎಷ್ಟು ಕ್ಯೂಟ್ ಕಾಣಿಸ್ಲಕತ್ತಾಳ ನೋಡ್ರಿ. ಆಕಿನ ಡ್ರೆಸ್ಸಿಂಗ್ನು ಎಲ್ಲ ಮಸ್ತ್ ಆಗ್ಯದ್ರಿ, ಹೌದಿಲ್ಲ? ನೋಡ್ರಿ ಡೆಲ್ಲಿದಾಗ ಮೌಸಮ್ ನೋಡ್ರಿ. ಈಗ ಮೌಸಮ್ ಈಗ ಫುಲ್ ಫುಲ್ ಮಳಿ ಬರೋ ಮೌಸಮ್ ಆಗ್ಯದ ನೋಡ್ರಿ.
मम्मी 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 भांगड़ा वाडंबा ಡಿಂಗ ಲಕ್ಕ ಲಕ್ಕ ಡಿಂಗ ಡಿಂಗ ಲಕ್ಕ ಲಕ್ಕ ಡಿಂಗ ಡಿಂಗ.
ಈಗ ಎಕ್ದಮ್ ಮಸ್ತ್, ಎಕ್ದಮ್ ರೊಮ್ಯಾಂಟಿಕ್ ಮೌಸಮ್. ಹಾ, ಡಿಂಗ್ ಡಿಂಗಲ್ ಹಾಕಲಕ್ಕ ಡಿಂಗ್ ಜಿಂಗಲ್ ಹಾಕ. ನಡಿ ನಡಿ ನಡಿ, ಜಲ್ದಿ ಹೋಗಪ್ಪ, ಮಳಿ ಬರ್ಲತ್ತ ನಡಿ, ಮನಿ ಹೋಗತ್ತನ ತೆಗೆಸ್ಕೊಂಡ್ಬಿಡಂಗಿತ್ತು ಇಬ್ರು ಕಲ್ತಿಗೆಸಿನ.
मेरे को तो नहाना है बारिश में।
ವಾವ್, ಮೌಸಮ್ ನೋಡ್ರಿ ಈಗ ಡೆಲ್ಲಿದಾಗ ಸಖತ್.
अरे मम्मी क्या खराब हो जाएगा।
ಡೆಲ್ಲಿದಾಗ ಮೌಸಮ್ ನೋಡ್ರಿ, ಮೌಸಮ್ ಈಗ ರಾತ್ರಿ ಆದಾಗ ಆಲತ್ತದ, ಈಗಿನ ಒಂದ್ ಆಲತ್ತದ್ರಿ ಟೈಮ್ ಈಗ. ಇಲ್ಲ ಮಿಕ್ಕು, ಆ ಮಿಕ್ಕು ಒಂದ್ ಈಗ ಫುಲ್ ಈಗ ರಾತ್ರಿ ಆದಂಗ ಅನ್ಸ್ಲಕತ್ತದ ನೋಡ್ರಿ ಈಗ. ಛೇ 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 ಛೇ. ಈಗ ನಾನು ಮಿಕ್ಕು ಫುಲ್ ತೈಸ್ಕೊಂಡೆ.
फाइनली गाइस
ಮಳಿ ಅಂದ್ರೆ ಮಳಿ ಫುಲ್ ಜಗ್ಗಿ ಹೊಂಟದ್ರಿ ಈಗ. ಮಳಿ ನೋಡ್ರಿ, ಮಳಿ ಈಗ ಈಗಿನ ಒಂದ್ ಗಂಟೆ ಆಲತ್ತದ ನೋಡ್ರಿ. ಹೆಂಗ ಅನ್ಸತ್ತದ, ಕತ್ತಲಾಗ್ಯದ್ರಿ ಫುಲ್ ಈಗ. ಎಲ್ಲಿ ನೋಡ್ರಿ ಈಗ, ಬಾಪ್ರಿ. ನೋಡ್ರಿ ನಾ ಹೋಗ್ಬರತನ ಎದಕ್ಕೆ ಸಿಂದ್ರ ಕೆಲಸ ಮಾಡ್ಕೋತ ಕುಂತಾರ ನೋಡ್ರಿ ಅವ್ರು. ಶ್ರೀ ಶ್ರೀ ಕಿಕಣ್ ನೋಡಿ ಈಗ. Good morning. ಮಧ್ಯಾಹ್ನ ಏಳು ಗಂಟೆ ಗುಡ್ ಮಾರ್ನಿಂಗ್ ಅಲತ್ತದ್ರಿ. ಸಾಬ್ ಬರ್ತ್ರಿ, ಚಾಯ್ ಬೇಕಂತವ್ರಿಗೆ ಈಗ ಚಾಯ್. ಮತ್ತೆ ವಾಪಸ್ ಮಸ್ತ್ ಬಿಸಿ ಬಿಸಿ ಖಡಕ್ಕಾದ ಚಾಯ್ ಇಟ್ಟಿ ನೋಡ್ರಿ. ಹೊರಗೆ ಮಳಿ ಎಕ್ದಮ್ ಝಮ್ ಝಮ್ ಮಳಿ ಹೊಂಟದ. ಮತ್ತಂದ್ರೆ ಈಗ ಚಾಯ್ ನಡ್ದದ ನೋಡ್ರಿ. ನಮ್ಮ ಮನ್ಯಾಗ ಮಂದಿ ಊಟ ಟೈಮ್ ನಡ್ದದ ಎಲ್ಲರದು, ನಮ್ಮ ಮನ್ಯಾಗ ಚಾಯ್ ನಡ್ದದ ನೋಡ್ರಿ ವಾಪಸ್ಸೆ. Wow, super. Santosh ಅವ್ರು ಚಾಯ್ ಕೇಳಕತ್ತಾರ, ಮಿಕ್ಕುನು ತೊಯ್ಸ್ಕೊಂಡಾನ.
ನೋಡ್ರಿ. ಮಳಿ ಅಂದ್ರೆ ಮಳಿ ಎಷ್ಟು ಚಂದ ಮಳಿ ಹೊಂಟದ ನೋಡ್ರಿ. ಅದ್ರಾಗ ನಾ ಈಗ ಚಾಯ್ ಮಾಡಕತ್ತೀನಿ. ಫಸ್ಟ್ ನಾವ್ ಎಲ್ಲರೂ ಕಲ್ಕಿಸಿಂದ್ರ ಚಾ ಕುಡಿತೀವಿ, ಆಮ್ಯಾಗ ಮತ್ತೆ ಅಡ್ಗೆ ಪ್ರಿಪೇರ್ ಮಾಡ್ಕೊತೀವಿ ನೋಡ್ರಿ. ಮೌಸಮ್ ಎಕ್ದಮ್ ಸಖತ್.
ನೋಡ್ರಿ ಗಾಯ್ಸ್, ನಮ್ಮ ಮನೆಗ
ಹಾ ರೀ ಗಾಯ್ಸ್, ಮೈಯಾಗ ತೊಯ್ಸ್ಕೊಂಡು ಆಟ ಆಡ್ಕ್ಯಾಸಿನ್ರ ಸ್ನಾನ ಮುಗಿಸ್ಕೊಂಡು ಹೋಗಿ ಬಟ್ಟಿ ಹಾಕೋ ಮಮ್ಮ, ಹೋಗಿ ಬಟ್ಟಿ ಹಾಕೋ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಎಲ್ಲ ಅಡ್ಗೆ ಮಾಡಿಸ್ಲತ್ತಾಳ.
ಹಾ, ಈಗ ಮಧ್ಯಾಹ್ನ ಈಗ ಸಾಬಾರ್ ಎದ್ದಾರ್ರಿ, ಅವ್ರು ಕೆಲಸ ಮಾಡಕತ್ತಾರ. ನಾನು ಮಾಡತ್ತೀನಿ ಈಗ ಸರಸರ ಇವ್ರು ಹಾಸಿಗೆ ಮಡ್ಚಿಟ್ಟಿ ಅವ್ರಿಗೆ ಚಾ ಹಾಕೊಟ್ಟು ಒಂದಿನ ಕೆಲಸ ಅದ ಅಂತ ಒಂದು ಕೆಲಸ ಮುಗಿತನ ನಾ ಏನು ಮಾಡ್ಕೋತೀನಿ ಅಂದ್ರೆ ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ಇನ್ನು ಸಂಜೆದೇ ಏನೋ ಅನ್ನ ಅದ, ಸಾರು ಅದ, ಪಲ್ಯ ಅದ. ಸೊ ಈಗ ಬೇರೆದೇನು ಜಾಸ್ತಿ ಮಾಡಂಗಿಲ್ಲ, ನೋಡ ಸಂಜೆಗೆ ಏನಾರೇ ನೋಡೋದ್ರ ಐತಿ. ಈಗ ಫಿಲಹಾಲ್ ಇಷ್ಟೇ ಅದ ನೋಡ್ರಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಈಗ ಏನು ಮಾಡೋದು, ಮಮ್ಮಿ ಏನು ಮಾಡತ್ತೀನಿ?
ಈಗ ಚಾ ಮಾಡಕ್ ಇಟ್ಟಿರಲ್ಲ, ಹಾಸಿಗೆ ಎಲ್ಲ ಮಡ್ಚ್ಕೊಂಡಿನ್ರಿ. ಚಾನು ಮಸ್ತ್ ಅಂತ ಚಂದ ಕಡಕ ಚಾ ಕುದ್ದದ. ಈಗ ನಾನು ಏನ್ ಮಾಡತ್ತೀನಿ ಅಂದ್ರ ಅನ್ನ ಅದಲ್ರಿ, ಇದು ಅನ್ನದಾಗ ಸ್ವಲ್ಪ ಒಂದು ಗ್ಲಾಸ್ ನೀರ್ ಹಾಕೇಸಿಂದ್ರ ಒಂದು ಸೀಟಿ ಮಾಡ್ಕೋತೀನಿ ನೋಡ್ರಿ. ಮತ್ತಿನ್ನ ಈಗ ಬ್ಯಾಳಿ ಸಾರು ಅದ ರೀ, ಮತ್ತಂದ್ರ ಪಲ್ಯ ಅದ, ಇನ್ನ ಪಲ್ಯ ಅದ, ಬ್ಯಾಳಿ ಸಾರು ಅದ, ಮತ್ತಂದ್ರ ಚಪಾತಿ ಹಿಟ್ಟದ ಅಲ್ರಿ. ಈಗ ಮಧ್ಯಾಹ್ನ ಊಟಕ್ಕೆ ಇದೇ ಮಾಡ್ಕೋತೀನಿ, ಜಾಸ್ತಿ ಏನ್ ಮಾಡಂಗಿಲ್ಲ. ನೋಡಮ್ಮ ಸಂಜೆಗೆ ಏನಾರ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಬಿಸಿ ಬಿಸಿ ಚಾಯ್ ಕುಡಾಕತ್ತಿರತ್ತ. ಹೊರಗೆ ಮಳಿ ಎಕ್ದಮ್ ಸಖತ್ತಾಗಿ ಹೊಂಟದ, ಇಲ್ಲಿ ಬಿಸಿ ಬಿಸಿ ಚಾ ಮಸ್ತ್ ಅದ ನೋಡ್ರಿ ಮೌಸಮ್ ಈಗ.
ಲಾಸ್ಟ್ ಒಂದು ಕಸ್ಟಮರ್ದು ಮೇಡಮ್, ಈ ಮಂತ್ ಅಲ್ಲ, ಮಂತ್ ಎಂಡ್ ಆಫರ್ ಅಂತ ಒಂದು.
ಬರ್ರಿ ಚಾ ಕುಡಿಯಮ್ಮಿ, ಸಾಬರ್ ಕೆಲಸ ನಡ್ದದ ಹಂಗೆ ಹಂಗೆ ಮತ್ತೆ ಈಗ ಚಾಯ್ ಕುಡ್ಲಿಕತ್ತಿ ನೋಡ್ರಿ. ಅದಕ್ಕೆ ಸಾವಕಾಶ ಮಾತಾಡಕತ್ತೀನಿ, ಬರ್ರಿ ಚಾ ಕುಡಿಯಮ್ಮ ಎಲ್ಲರೂ ಕಲ್ತ್. ನೋಡ್ರಿ ನಮ್ಮ ಅಣ್ಣು ಬಂದ್ಬಿಟ್ಟ ನೋಡ್ರಿ ಸ್ಕೂಲ್ನಿಂದ. ಫುಲ್ ಫುಲ್ ಇವತ್ತು ನೋಡ್ರಿ ನಮ್ಮ ಮೂರು ರಾಜ್ಕುಮಾರ್ಗಳು ಮನೆಗೆ ಹರ. ಏ ಇಲ್ಲಿ ನೋಡ್ರಿ ಮೂರು ಮಂದಿ. ಶ್ರೀ ಶ್ರೀ ಏ ಈ ಕಡೆ ನೋಡು, ಟಿಂಗ್ ಸ್ಮೈಲ್ ಮಾಡ್ರಿ ಮೂರು ಮಂದಿ ಸ್ಮೈಲ್. ಇವಾಗ ನೀವು ಸ್ಮೈಲ್ ಮಾಡಂದ್ರೆ ತಲೆ ಇದು ಮಾಡ್ತಾನ ನೋಡ್ರಿ ಇವ ಈಗ. ಆಯ್ತು, ಇವತ್ತು ನಮ್ಮ ಮೂರು ರಾಜ್ಕುಮಾರ್ ಮನೆಗೆ ಹರ. ನೋಡ್ರಿ ಹೆಂಗ್ ಕಾಣಿಸ್ಲತ್ತಾರ ಮೂರು ವೇಲಾಗಳು. ಏ ವೇಲಾಗಳು, ಹಾ ಕೆಲೆ ಬೆಲ್ಲೆ ಅಂತಾರ ನೋಡ್ರಿ. ಆಯ್ತು, ಈಗ ನೀವು ಸ್ನಾನ ಮಾಡ್ತೀರ ಸಂಜಿಗೆ ಮಾಡ್ತಿ? ಸಂಜಿಗೆ ಮಾಡ್ತಿ. ಚಿಕ್ಕು ನೀ ಬಡ ಬಡ ಸ್ನಾನ ಮಾಡ್ಕೊಂಬಮ್ಮನ, ಚಪಾತಿ ಲಟಾಸ್ಲತ್ತೀನಿ. ಓಕೆ, ಹಾ ಚಲೋ.
ನೋಡ್ರಿ ಗಾಯ್ಸ್, ಗೊಡ್ ಗೊಡ್ ಗುಡ್ ಗುಡ್ ಆತ ನೋಡ್ರಿ.
ಇನ್ನಾಗ ನೋಡ್ಬೇಕಿದ್ ನೀ ಫೋನ್ ತರಕಿತ್ತ ಪೆಲ್ಲ ಇತ್ತ ಹೆಂಗಿತ್ತು?
ಹಾ, ಹಿಂಗ ಅನ್ಸುತ್ತೆ ಯಪ್ಪ, ಇದು ಪೂರ ಬಿಜಲಿ ಇಲ್ಲೇ ಬ ಬರ್ಬೇಕ ಅಂತ ಅನ್ಸುತ್ತೆ.
ಹೆಂಗ್ ಮಾಡಕತ್ತಿತ್ತು?
ಗೂ ಹಿಂಗ
ಅವ್ನ ಮುಖ ತೋರಿಸ್ತೀನಿ ನಿಂದ್ರಿ ನಾ ನಿಮಗೆ. ಹೆಂಗ್ ಮಾಡಕತ್ತಿತ್ತು? ನಾ ನೋಡ್ರಿ ಈಗ ಚಪಾತಿ ಮಾಡ್ಕೊಲಕತ್ತೀನಿ ನೋಡ್ರಿ. ನಾ ಈಗ ಬಡ ಬಡ ಈಗ ನಾನು ಚಪಾತಿ ಲಟಾಸ್ಕೋತೀನಿ.
ಇಲ್ಲಿ ಮಮ್ಮಿ ರೊಟ್ಟಿ ಮಾಡತ್ತಾಳ.
ಎಷ್ಟ್ ಸಲ ರೀ ಹೇಳ್ತಾನ್ರಿ ರೊಟ್ಟಿ ಮಾಡಕತ್ತ ಅನ್ಕೇಸಿಂದ. ಹೊರಗೆ ನೋಡಿದ್ರ ಮಳಿ ಅಂದ್ರ ಮಳಿ ಹೊಂಟದ, ಎಕ್ದಮ್ ಭಾರಿ ಅದ ರೀ ಮೌಸಮ್. ಮೌಸಮ್ ಭಾರಿ ಅದ, ಅದ್ರ ನಮ್ ಸಾಬರಿಗೆ ಆರಾಮ ಇರ್ಬೇಕಾಗ
ಹಲ್ಕಿ ಹಲ್ಕಿ ಸಿ ಬರ್ಸಾತ.
ನೋಡ್ರಿ. ಕಿಲ್ ನೋಡಿ, ಕಿಲ್ ನೋಡಿ, ಹಲ್ಕಿ ಹಲ್ಕಿ ಬರ್ಸಾತ್.
ತೋ ಹೊರಗೆ ನೋಡ್ರಿ ಇಷ್ಟು ಮಸ್ತ್ ಅನ್ನತ್ತ ಮೌಸಮ್ ಆಗ್ಯದ, ಬಟ್ ಸಂತೋಷ್ ಅವ್ರಿಗೆ ಆರಾಮಿಲ್ಲ. ಸುಮ್ ಕುಂದ್ರ ಹೊರಗೆ ಹೋಗಪ್ಲೆ ಇಲ್ರಿ ಮಳೆ.
It hurts, it hurts, it hurts.
ಊಟ ಮಾಡಮೆ ಮಸ್ತನತ ಶಿಸ್ತನತ. ಇವತ್ತಿನ ಊಟಕ್ಕೆ ಏನದ ಅಂದ್ರೆ ನೋಡ್ರಿ, ನಾನು ಮಸ್ತನತ ಈಗ ಕೊಚುಂಬರ್ ಮಾಡ್ಕೊಂಡೀನಿ. ಉಳ್ಳಾಗಡ್ಡಿ, ಟಮಾಟೆ, ಕೊತ್ತಂಬರಿ, ಉಪ್ಪು ಮತ್ತಂದ್ರೆ ಧನಿಯಾ ಪೌಡರ್, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಮಸಾಲೆ ಖಾರ ಹಾಕೇಸಿನ್ರಿ. ಇದಕ್ಕೆ ಮಾಡ್ಕೊಂಡಿನಿ ನೋಡ್ರಿ. ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕೀಗ. ಮತ್ತಂದ್ರೆ ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ರೀ, ಆಲೂ ಸೋಯಾಬೀನ್ ಪಲ್ಯ ಗರಂ ಮಾಡ್ಕೊಂಡಿನಿ, ರೈಸ್ ಗರಂ ಮಾಡ್ಕೊಂಡಿನಿ, ಬ್ಯಾಳಿ ಸಾರು ಗರಂ ಮಾಡ್ಕೊಂಡಿನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಾಮ. ಇಲ್ಲಿ ನಮ್ಮ ಸಾಬ್ರು ಕೂತಾರ, ಇಲ್ಲಿ ನಮ್ಮ ಮಿಕ್ಕಣ್ ಕೂತಾರ ಹೋಮ್ವರ್ಕ್ ಮಾಡ್ಕೋತ, ಇವನು ಬಂದಾನ್ರಿ ಸ್ಕೂಲಿನಿಂದ. ಬರ್ರಿ ಊಟ ಮಾಡಮ್.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತೊಳಿತಾಳ.
ಹ್ಞೂ, ಇವಿ ಸರ ಸರ ಇವಿಷ್ಟು ಈಗ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ನೋಡ್ರಿ ನಾ. ಊಟ ಅದು ಎಲ್ಲ ಐತೆ ನೋಡ್ರಿ ಎಲ್ಲರದು ಮಸ್ತನತ. ಈಗ ಶಿಸ್ತನತ ಊಟ ಆಗ್ಯದ. ಚಿಕ್ಕು ಬಂದೇನಿ, ಸ್ವಲ್ಪ ನೀ ಕಸ ಗುಡ್ಸ್ಕೊಂಬಮ್ಮ, ನಾ ಇವಿ ಸರ ಸರ ಭಾಂಡೆ ತೊಳ್ಕೊತೀನಲ್ಲತ್ತೀನಿ. ಸಂತೋಷ್ ಅವ್ರನ್ನು ಗೋಲಿ ತೊಗೊಂಡಾರ, ಅಂಬಿಕಾ ಓದ್ಕೋತ ಕುಂತ ಓದ್ಕೋತ ಕುಂದ್ರಲ್ಲ. ನಾ ಅಂದ್ರೆ ಇವಿಷ್ಟು ಸರ ಸರ ಭಾಂಡೆ ತೊಳ್ಕೊತೀನಿ. ಚಿಕ್ಕು, ನಿಮ್ಗೆ ಇಬ್ರಿಗೆ ಏನು ಹೇಳ್ತೀನಿ?
ಹ್ಮ್ ಹ್ಮ್
ಹಾಂ, ಬಡ ಬಡ ಇಷ್ಟು ಕಸ ಗುಡಿಸಿ ಆರಾಮ್ಸೆ ಶಿಸ್ತನತ ಮಕ್ಕೊಂಬಿಡು ನಾವು.
ಹ್ಮ್ ಹ್ಮ್ ಹ್ಮ್.
ಏನು ಹೇಳ್ತೀನಿ? ಸರಿ. ಇಲ್ಲಿ ನೋಡ್ರಿ ನಮ್ದು ಇಬ್ರು ಸಾಮಾರು ಹೋಮ್ವರ್ಕ್ ಮಾಡ್ಕೋತ ಕೂತಾರ. ಮನ್ಕೋರು ಅಂತಂದ್ರ ಮನ್ಕೊಲಾಗ್ಯಾರ ಅವರು, ನಾವು ಒಲ್ಲಲ್ಲಕತ್ತಾರ. ಅವ್ರ ಪಪ್ಪ ಮನೆಗಿದ್ದಾಗ ಇಟ್ಟೆಲ್ಲ ನಾಟಕ ಮಾಡ್ತಾರೆ ನೋಡ್ರಿ ಅವ್ರಿಬ್ರು. ನೀ ಏನು ಮಾಡಕತ್ತಿ ಮಿಕ್ಕು?
ಮ್ಯಾಥ್ಸ್ ಮ್ಯಾಥ್ಸ್
ಹಾಂ ಚಿಕನ್ ನೀನು ಮಮ್ಮ?
मम्मी को देखना, मेरा मैथ्स में टॉप मारूंगा, बीस में से बीस लाऊंगा।
ಹ್ಞೂ
पहले मेरा आया था सात।
ಓದಾ ಬರೋದಾಗ ಯಾವಾಗ ಭೀ ಆಟಿಟ್ಯೂಡ್ ಇಲ್ಲ, ಸೀದಾ ಗಪ್ಪ ಕೆಲಸ ಮಾಡಿ. ಚಿಕನ್ ನೀನು ನೀನು
हाँ, कंप्यूटर पे अभी कितनी बार करेंगे?
ಸರಿ ಸರಿ ಮಾಡಿ ಮಾಡಿ. ಬಕೆಟ್ ಬಟ್ಟೆ ಇವು ಅವ ರೀ. ಮತ್ತಂತಂದ್ರೆ ಈಗ ಇವಿಷ್ಟು ಒಗೆಯ ಬಟ್ಟಿನಿ ಅವ ನೋಡ್ರಿ. ಇವಿಷ್ಟು ಈಗ ಮತ್ತಿನ್ನ ಒಗೆಯ ಬಟ್ಟೆ ಅದ. ಈಗ ನಾ ಭಾಂಡೆ ಇಷ್ಟು ತೊಳ್ಕೊಂಬಿಟ್ಟು ನೋಡ್ರಿ. ಈಗ ಮಸ್ತನತ ಶಿಸ್ತನತ ತೊಳೆದ ಕೆಸಿಂದ್ರ ಇಟ್ಬಿಟ್ಟಿನಿ. ಕಣ್ಣು ಎಲ್ಲ ಒರೆಸ್ಕೊಂಡ್ಬಿಟ್ಟಿನಿ. ಈಗ ಒಂದು ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ಕೋತೀನಿ ನೋಡ್ರಿ. ಈಗ ನಮ್ಮ ಇಬ್ರು ಸಾವಿರಿಗೆ ಈಗ ರೆಡಿ ಮಾಡ್ಲಕತ್ತೀನಿ. ಅವ್ರಿಬ್ರು ಹೊರತ್ತಾರೆ ಈಗ ಟ್ಯೂಷನ್ಕ ಐತಿ, ಈಗ ಟ್ಯೂಷನ್ ಟೈಮ್ ಆಗ್ಯದ ಅವ್ರದ್ದು. ಇಬ್ರು ಚಲೋ ಓದ್ ನೋಡ್ರಿ. ಏನು ಹೇಳ್ತೀನಿ? ಹಾಂ, ಚಾವು ಮಾಡ್ಯಾರ ನನಗೆ ಏನಾರೇ ಅಪ್ಡೇಟ್ ಬರ್ಬೇಕು ನಿಮ್ದು ಇಬ್ಬರದು. ನಿಮ್ಮಿಬ್ಬರದು ಹಣೆ ಬಾರಿ ಚಂದಿಲ್ಲ. ನಮ್ಮ ಮಗ ರೀ, ಹೆಣ್ಮಕ್ಳು ಯಾರಿ ಗಂಡ್ಸ್ ಮಕ್ಳ ರೀ, ನಾವು ತಂದೆ ತಾಯಿ ಆದವ್ರು ನಮ್ಮ ಕರ್ತವ್ಯ ಅದ. ನಮ್ಮ ಮಕ್ಳಿಗೆ ಈಗಿನಿಂತೆ ನಾವು ಒಳ್ಳೆ ಹಾದಿ ತೊಗೊಂಡು ಹೋಗ್ಬೇಕು. ಇಲ್ಲಾಂದ್ರೆ ನಾಳೆ ದೊಡ್ಡೋರು ಆದ್ವಾಗ ಇವತ್ತು ನಾಳೆ ನಡ್ಲಿಕತ್ತ ನಿಮ್ಗೆಲ್ಲರಿಗೆ ಗೊತ್ತಾರ ದೊಡ್ಡ ದೊಡ್ಡ ಕಾಂಡ್ ನಡ್ದದ ಅಂತ ಕೇಸಿನ ಅಂಥದ್ರೆ ಇವ್ಗೆ ಇವ್ರಿಗೆ ನಾ ಭಾಳ ಚಂದ ನೋಡ್ಕೊಂಡು ಹೋಗ್ತೀನಿ ರೀ. ಯಾವಾಗ ಇವ್ರಿಗೆ ಕೇಳಿ ನಾ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ಬೇಕು ಹೆಂಗೆ, ದೊಡ್ಡೋರಿಗೆ ಮರ್ಯಾದೆ ಹೆಂಗೆ ಕೊಡ್ಬೇಕು, ನನ್ನವ್ರು ತನ್ನೋರು ತಿಳ್ಕೊಬೇಕಂತ. ನನಗೂ ಇಬ್ಬರು ಹುಡುಗರು, ನನಗೂ ಏ ಮುಗ ತೋರಿಸ್ರಿ ಆ ಕಡೆ ಇಬ್ರು. ನನಗೂ ಇಬ್ರು ಹುಡುಗರ, ನನಗೂ ನನ್ನ ಗಂಡ ಹರ ರೀ. ಅಗರ್ ಸರ್ ಯಾರ್ಯಾರ ಏನಾರ ತಪ್ಪು ಮಾಡಿದ್ರ ಅಂತೀರಿ, ಈಗ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋದ್ ಕಲೀರಿ ಇಬ್ರು. ಏನ್ ಹೇಳ್ತೀನಿ, ದೊಡ್ಡೋರಿಗೆ ತಂದೆ ತಾಯಿಗೆ ಮರ್ಯಾದೆ ಕೊಡೋದ್ ಕಲೀರಿ. ಅಗರ್ ಸರ್ ಮುಂದೆ ಏನಾರ ತಪ್ಪು ಮಾಡಿದ್ರಲ್ರಿ ನಿಮ್ಗೆ ಗೊತ್ತದಲ್ಲ ಏನ್ ಮಾಡ್ತೀನಿ ನೀನ್ ಇವ್ರಿಬ್ರಿಗೆ ಮೊದ್ಲಿಂತ ಹೇಳ್ತೀನಿ, ನಿಮ್ ಕುತ್ತಿಗೆ ಕೊಯ್ದು ಕೇಸರಿಲ್ಲ ಕೈಯಾಗ ಕೊಡ್ತೀನಿ ಅಂತಂದೀನಿ ನಾ. ಅಂದಿನಿಲ್ಲ ನನ್ನ ಮಕ್ಳಿಗೆ ನಾ ಇಷ್ಟು ಸ್ಟ್ರಿಕ್ಟ್ ಆಗಿಟ್ಟಿನ್ರಿ ಹೆಣ್ಮಕ್ಳ ಮಾಮೂಲದಾಗ ಜಗ್ಗಿಶ್ ಎಲ್ಲರಿಗೆ ಅಕ್ಕ ತಂಗಿ ಅಂತ ತಿಳ್ಕೊಂಡ್ ಕೇಸಂದ್ರ ಬದಕ್ ಬಾಳ್ಬೇಕಂತ. ನೀವು ಹುಚ್ಚು ಹುಚ್ಚ ಆಗೋಗೋ ಮಾಡಿದ್ರಲ್ಲಿ ಇವ್ರು ಇವ್ರ ಹಣಿಬಾರೇ ಚಂದಿಲ್ರಿ. ಅಷ್ಟು ಖತರ್ನಾಕ್ ಇದ್ದೀನಿ ಅವ್ರಿಗೆ ಗೊತ್ತದ ನೋಡಿ ಕೇಳ್ರಿ ನಾ ಎಂತಕ್ಕಿದ್ದೇನೆ ಅಂತ.
ಉಳ್ಳಕ ತಿನ್ಲಕ ಎಲ್ಲದಕ್ಕ ಮಜಾಕ್ ಅದ ರೀ. ಆದ್ರೆ ಅಗೋಗೋ ದಂಧ ಮಾಡೋರ್ದಾಗ ಚ ಹೆಣ್ಮಕ್ಳು ಮಾಡೋದಾಗ ಇರ್ಲಕ್ಕ ಎದ್ರಾಗ ಬಿರ್ಲಕ್ಕ ಅವ್ರಿಬ್ರು ಅಗೋಗೋ ಮಾಡಿದ್ರ ಬಸ್ತಾನಿ ಹೆಂಗೆ ಆಗ್ತದ ಕೇಳ್ರಿ ನೀವು. ಬೇರೆ ತಂದೆ ತಾಯಿ ಹೆಂಗೆ ಅವ್ರ ಮಕ್ಳು ಏನಾಗ ಮಾಡಲ್ಲ ಕೊಟ್ಟು ಸುಮ್ ಕುಂದಿರ್ತಾರೆ, ಬಟ್ ನಾವು ಹಂಗೆ ಕುಂದ್ರ ಸಂತೋಷ ಅಲ್ಲಿ ನಾನೇ ಇಷ್ಟು ನಾವು ಏನೇನು ಮಾಡ್ಬೇಕು, ಏನೇನು ಮಾಡ್ಬಾರ್ದು ನಾವೆಲ್ಲ ಮಾಡ್ತೀವ್ರಿ ಇವ್ರಿಬ್ರಿಗೆ. ನಾವು ಸಲ್ಗಿ ಕೊಡಂಗಿಲ್ಲ. ಉಣ ತಿನ್ನರ್ದಾಗ, ಉಣ ಬಟ್ಟೆ ಉಡಾರ್ದಾಗ, ಓಡಾಡ್ಸೋದಾಗ, ಅವ್ರಿಗೆ ಕೊಡ್ಸರ್ದಾಗ ಅದ್ರಾಗ ಓಕೆ ರೀ. ಅಗೋಗೋ ಮಾಡೋದಾಗ ಬಿಲ್ಕುಲ್ ಕಾಂಪ್ರಮೈಸ್ ಇಲ್ಲ. ಅವ್ರ ಬಾಯಿ ನಿಂತ ಕೇಳ್ಕೊರಿ, ನಿಮ್ಗೆ ಹೆಂಗೆ ಆಗ್ತದ ಬಸ್ತಾನಿ ಗೊತ್ತಲ್ಲ ಇಬ್ಬರಿಗೆ? ಹಾಂ, ಆತದಿಲ್ಲ ಇಬ್ಬರದ ಬಸ್ತಾನಿ ಕೇಳ್ರಿ. ನಾ ಬೇರೆಯವ್ರ ಹಂಗಿಲ್ಲ, ಅವ್ರ ಮಕ್ಳು ಏನ್ಯಾಕೆ ಮಾಡ್ಲಕ್ಕ ಹಂಗೆ ಬಿಟ್ಟಿ ಬಿಟ್ಟಿ ಬಿಟ್ಟಿನೇ ಈ ಪರಿಸ್ಥಿತಿಗೆ ಬಂದು ನಿಂತದ ನೋಡ್ರಿ ನಮ್ಮ ದೇಶ ರೀ. ಎಷ್ಟು ತಾಪ್ ಬರ್ತದ್ರಿ ಒಂದೊಂದ್ಸಲ, ಭಾಳ ಭಾಳ ತಾಪ್ ಬರ್ತದ್ರಿ. ಹೆಣ್ಮಕ್ಳಿಗೆ ಕಲ್ಸಕ್ಕಿಂತ ಫಸ್ಟ್ ನಮ್ಮ ಮನೆಗೆ ಗಂಡಸರಿಗೆ ನಾವು ಕಲಿಸ್ಬೇಕ್ರಿ, ಬೇರೆ ಹೆಣ್ಮಕ್ಳಿಗೆ ಹೆಂಗೆ ನೋಡ್ಬೇಕು, ಯಾವ ದೃಷ್ಟಿಲೇ ನೋಡ್ಬೇಕಂತ ಕೇಸಿನ. ನೋಡ್ರಿ ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೋಲಕತ್ತಾರ ನೋಡ್ರಿ. ಈಗ ಒಂದ್ ಕಡೆ ನಿಂತೋರಿ, ಒಂದ್ ಕಡೆ ನಿಂತ ಬರ್ರಿ, ಚಾವ್ ಚಾವ್ ಮಾಡ್ಬೇಡ. ಓಕೆ, ಬಾಯ್. ಯಪ್ಪೋ, ಫುಲ್ ಧಚಲ್ ಧಚಲ್ ಅಲ್ಲ ಆಟೋದಾಗ. ನಾನು ಸಂತೋಷ್ ಕಲ್ಕೇಸಿಂದ ಸ್ವಲ್ಪ ಮಾರ್ಕೆಟಿಗೆ ಹೋಲತ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಲ್ಲ, ಶ್ರಾವಣ ಮುಗೀತು ಈಗ, ಸಂತೋಷ ಫುಲ್ ಪಾರ್ಟಿನೇ ಪಾರ್ಟಿ. ಅದಕ್ಕೆ ಪಾಪ ಆರಾಮಿಲ್ಲ, ಸೊ ಅದಕ್ಕೆ ಆಫೀಸ್ ಕಳಿಸ್ಲಿಲ್ರಿ. ಮನ್ಯಾಗಿರು ನೀ ಅಂತ ಸುಳ್ದ ಜಗಳಾಡ್ ಮನ್ಯಾಗ ಇಟ್ಕೊಂಡಿನ ಅವ್ನಿಗೆ. ಮತ್ತು ಒಂದಿಷ್ಟು ಮೇಕಪ್ ಸಾಮಾನು ಇತ್ತಲ್ರಿ, ಚೇಂಜ್ ಮಾಡಿ ಬೇರೆ ತೊಗೊಂಡು ಬರಬೇಕು. ಇನ್ನೊಂದಿಷ್ಟು ಸಾಮಾನುಗಳು ತೊಗೊಂಬರವ, ಅವಿಷ್ಟು ತೊಗೊಂಡು ಏನಾರೇ ನಾನ್ ವೆಜ್ ಯಾವ್ದ್ರ ಒಂದು ತೊಗೊಂಡು ಕೇಸಿಂದ್ರೆ ಮನೆಗೆ ಬಂದ್ಬಿಡಮ್ಮ. ಓಕೆ, ಹಾಂ, ಚಲೋ. ಮಸ್ತ್ ರೀ. ಈಗ ವಾಪಸ್ ಇವಿಷ್ಟು ಸಾಮಾನುಗಳು ತೊಗೊಂಡಿವಿ ನೋಡ್ರಿ. ಇದ್ರ ದಿನ ಎಷ್ಟು ಬಿಲ್ ಆಗ್ತದೇನೋ ಗೊತ್ತಾಗಲ್ಲ ಆಗ್ಯದ. ಮೊನ್ನಿದೇ ಎರಡು ಸಾವಿರ ರೂಪಾಯಿ ಆಗ್ಯದ, ಮತ್ತಿನ್ನ ಇದ್ರದ್ದು ಎಷ್ಟು ಆಗ್ತದೇನೋ ಈಗಿನ. ಸ್ಟಾಲಿಗೆ ಬಂದಿ ನೋಡ್ರಿ. ಬುಕ್ ಸ್ಟಾಲ್ದಾಗ ಚಿಕ್ಕು ಮಿಕ್ಕುನ್ ಕೆಲವೊಂದು ಸಾಮಾನುಗಳು ತಗೋವ, ಅವೆಲ್ಲ ತೊಗೊಂಡ್ ಕೇಸಿಂದ್ರ ಹೋಗ್ಲಕತ್ತೀವಿ ನೋಡ್ರಿ. ನಾವೀಗ ಬುಕ್ ಸ್ಟಾಲ್ದಾಗ ಇದ್ದೀವಿ ನೋಡ್ರಿ. ಶ್ರಾವಣ ಮುಗೀತ್ರಿ, ಐತಿ ಸ್ಟಾರ್ಟ್ ಐತ್ರಿ ಚಿಕನ್ ಮಟನ್ ತಿನ್ನೋದು. ನೋಡ್ರಿ, ನಾವು ನಾನ್ ವೆಜ್ ದುಕಾನಿಗೆ ಬಂದೀವಿ. ಇಲ್ಲಿ ಮಸ್ತ್ ದೊಡ್ಡ ದೊಡ್ಡ ಚಿಕನ್ಗಳು ಅವ ನೋಡ್ರಿ. ಬಾಜುನೇ ಯಾವತ್ತಿನ ದಿನ ನಿಮ್ಗೆ ತೋರಿಸ್ರಿ ರೀ ಟೆಂಪಲ್, ಅದು ಇಲ್ಲೇ ಅದ ನೋಡ್ರಿ. ಈಗ ಅದು ಗೋಡೆವಾಲ ಮಂದಿರ ಅಂತ ಮೊನ್ನೆ ದಿನ ತೋರಿಸಿದ್ ನೋಡ್ರಿ, ಅದು ಇದೇ ನೋಡ್ರಿ. ಈಗ ಎಲ್ಲ ಅವ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇದು ಎಷ್ಟ್ ಚಂದ ಕೂತಾವ ಈಗ. ನಿದ್ದಿ ಹೊಡ್ಲಿತ್ತಾವ ನಿದ್ದಿ. ಈಗ ಹಿಂಗ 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 ಹಿಂಗ್ ಮಾಡಕತ್ತಾವ ಈಗ. ಅವು ಎಷ್ಟ್ ಚಂದ ಮಕ್ಕೊಂಡವ ನೋಡ್ರಿ ಈಗ. ಎಲ್ಲ ಚಿಕನ್ ಅವ ನೋಡ್ರಿ. ಎಲ್ಲ ಸಾಮಾನ್ ತೊಗೊಂಡು ಇಬ್ರು ಕಲ್ತಿಗ ಇಬ್ಬರ ಕೈ ಫುಲ್ ವಜ್ಜಿ ವಜ್ಜಿ ಹಣ ಆಗ್ಯದ ನೋಡ್ರಿ.
ಹಿಂಗೆ ಹೋಗಿ ಹಿಂಗೆ ಬರಮ್ಮ ಅಂತ ಬರೀ ಒಂದು ಮಟನ್ ತೊಗೋಬೇಕಂತ ಹೋದರು ಮೂರು ಸಾವಿರ ರೂಪಾಯಿ ಗಜ್ ಹೊಡ್ಕೊಂಡು ಮನೆಗೆ ಹೊಂಟೀವಿ ನೋಡ್ರಿ. ಬರೀ ಒಂದು ಮಟನ್ ತೊಗೋಬೇಕಂತ ಹೋಗಿದ್ವಿ, ಬಟ್ ಎಲ್ಲ ಸಾಮಾನು ಬೇರೆ ಭೀ ತೊಗೋಬಿತ್ತು, ಎಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಸಂತೋಷ್ ಅವರು ಉಳ್ಳಾಗಡ್ಡಿ ಟಮಾಟೆ ಹುಳಕತ್ತಾರ. ಎಲ್ಲಿ ಅವ್ರಿಗೆ ತಳ್ಕೊಕಾಗಲ್ಲ ಆಗ್ಯದ ನೋಡ್ರಿ. ಆರಾಮಿಲ್ಲ ಅಂದ್ರು ಮಾಡಬೇಡ ಓಶಿ, ನಾ ಮಾಡ್ತೀನಿ ಇರ್ಲಿ ಬಿಡು. ಇರ್ಲಿಲ್ಲ ಅಂಬಿಕಾ, ನಿಂಗೆ ನಾ ಎಲ್ಲ ಮಾಡ್ಕೊಡ್ತೀನಿ, ನೀ ಬರೀ ಮಟನ್ ಮಾಡು. ಮುಖ ತೋರ್ಸು, ಮುಖ ಮುಖ ತೋರ್ಸು. ನಿಮ್ಮ ಅಕ್ಕ ತಂಗಿದವ್ರು ಏನಂತಾರೆ ಗೊತ್ತದ? ಏ ಮುಖ ತೋರ್ಸು, ಜಸ್ಟ್ ಸ್ಮೈಲ್ ಕೊಡು, ನಮ್ಗೆ ಹೆಂಗೆ ಕೊಡ್ತಿ? <laughs> ನಿಮ್ಮ ಅಕ್ಕ ತಂಗಿದವ್ರು ಏನಂತಾರೆ, ನಮ್ಮ ಅಣ್ಣಗೆ ಯಾಕೆ ಕೆಲಸ ಆಗ್ತದ, ನಾ ಏನು ಹಚ್ಚಲತ್ತೀನಿ ನೋಡ್ರಿ, ತಾನೇ ಮಾಡಕತ್ತ ನೋಡ್ರಿ. ಅಂಬಿಕಾ ಲೇಟ್ ಆಗ್ತದ, ನನಗೆ ಜಲ್ದಿ ಮಾಡಿ. ಆ ಕೊಡು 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 ಕೊಡು, ನಾನೇ ಮಾಡ್ತೀನಿ ಕೊಡು. ಎಷ್ಟು ನಾಟಕ ಮಾಡ್ತಾನೆ ನೋಡ್ರಿ. ಇಷ್ಟೊತ್ತನ ಏಟ್ ಹಲ್ಸ್ಕಿಸ್ಕೊತಿದ್ದ, ಇಷ್ಟೊತ್ತನ ಹೆಂಗೆ ಮಾಡ್ತಾನೆ ನೋಡ್ರಿ. ಶಿವನ್ಯ ತುಮ್ ಕಹಾ ಜಾ ರही हो? ಅಚ್ಚಾ ತೂ ಛವಿಕೆ ಬಡ್ಡೆ ಮೇ ಜರಾ ಕಿ ಹೇರ್ ಸ್ಟೈಲ್ ಮಾಡ್ಬೇಕಂದ್ರೆ ಈಗ ಬಡ ಬಡಗ ತಲೆ ಹಿಕ್ಕೋತೀನಿ ರೀ. ಈಗ ಈಗ ಶಿವನ್ಯ ಈಗ ಹೇರ್ ಸ್ಟೈಲ್ ಮಾಡತ್ತೀನಿ, ಎಕ್ದಮ್ ಮಸ್ತ್ ಅಂತ ಬೇಬಿ ಲುಕ್ ಮಾಡಕತ್ತೀನಿ ನೋಡ್ರಿ. ಆಕಿ ಹಿಂಗೆ ಆಕಿ ಹಿಂಗೆ ಬೇಕಂತ ಹಂಗೆ ಮಾಡ್ಕೊಳತ್ತೀನಿ. ಅಚ್ಚ ಲಗ್ ರಹಾ ಹೈ ನಾ? ತೋ ಪೂರಾ ಆದ್ವಾಗ ತೋರಿಸ್ತೀನಿ ಬೇಕಿನ ಹೇರ್ ಸ್ಟೈಲ್ ಹೆಂಗಾಗ್ಯದ. ನಾನೀಗ ಶಿವನ್ಯಂದು ಇದು ಹೇರ್ ಸ್ಟೈಲ್ ಮಾಡೀನಿ ನೋಡ್ರಿ. ಐಸೆ ಘೂಮೋ ಶಿವನ್ಯ, ವೆರಿ ಗುಡ್. ಮತ್ತು ಇದು ಆಕಿನ ಡ್ರೆಸ್ ಅದ ನೋಡಿ, ವಾವ್ ವೆರಿ ನೈಸ್. ಐಸೆ ಘೂಮೋ. ಹ್ಮ್ ಏನು ಮಾಡತ್ತಾನ? ಆರತಿ ಭಾವಿ ಮನೆಗೆ ಹೋಗಿದ್ವಿ, ಲಡ್ಡು ತಗೊಂಬಂದಾನ ಸಂತೋಷ್. ಚಿಕ್ಕು ನಂಗೆ ಇಟ್ಟು ಸಿಟ್ಟು ಬಂತ್ರಿ. ನಾ ಇದ್ರಾಗ ನೋಡಿಲ್ರಿ ಯಾವ ಲಡ್ಡು ತಂದಿ ನೋಡಿಲ್ಲ. ಮಮ್ಮಿ ನಂಗೆ ಲಡ್ಡು ತಿನ್ನೋದ ಅಂತಂದ್ರೆ ನಾನು ಅಲ್ಲಿ ಪಪ್ಪ ಹೊಲ ನೋಡಿ ಹೋಗಿ ಇಸ್ಕೊಂಬ ಲಡ್ಡು. ಶ್ರೀರಾಮ್ ನಿಮ್ಮ ಪಪ್ಪ ಬಲ್ ಹೋಗು ಇಸ್ಕೊಂಬ ಲಡ್ಡು ಅನ್ನ ಅಟ್ಟು ಸಿಟ್ಟಿಗೆ ತಂದು ಬಿಟ್ಟಿದ್ರಿ. ಬಟ್ ನಾ ನೋಡಿದ್ರಿ, ತೆಗೆದು ನೋಡಿದ್ರಿ ಟಿಫಿನ್ ಬಾಕ್ಸ. ಸೊ ತಗೋ ಲಡ್ಡು ತಿನ್ನು. ನೋಡ್ರಿ ನಾವು ಏನು ಮಾಡೀವಿ ಅಂದ್ರೆ ಅರ್ಧ ಕೆ ಜಿ ಚಿಕನ್ ತೊಗೊಂಡ್ ಬಂದೀವಿ, ಮತ್ತಂದ್ರೆ ಒಂದು ಕೆ ಜಿ ನೋಡ್ರಿ ಈಗ ಮಟನ್ ತೊಗೊಂಡ್ ಬಂದೀವಿ ನೋಡ್ರಿ. ಈಗ ಎರಡು ಏನು ಮಾಡ್ತೀನಿ, ಚಂದನ ತೊಳೆದ್ ಕೇಸಿಂದ ಇಡ್ತೀನಿ ರೀ. ನೋಡ್ತೀನಿ ಚಿಕನ್ ಪಾಸಿಬಲ್ ಆಯ್ತು ಅಂತಂದ್ರೆ ನೋಡಮ್ರಿ, ಇವತ್ತೆ ಏನ್ರೆ ಒಂದು ಮಾಡ್ತೀನಿ. ಆಲಿಲ್ಲ ಅಂತಂದ್ರೆ ನೋಡ್ರಿ ನಾ ಇದಕ್ಕೇನು ಮಾಡ್ತೀನಿ ಅಂದ್ರೆ ನಾಳೆಗೆ ನೋಡ್ಕೋತೀನಿ. ಹಂಗೆ ಅಲ್ಲೇ ಮಾರ್ಕೆಟ್ಗೆ ಹೋಗಿದ್ವಲ್ರಿ ತಗೋ ಕೈನಿಂದ ಅಲ್ಲಿದೆ ತೊಗೊಂಡ್ಬಿಟ್ರಿ ಸಂತೋಷ. ನಂದು ಐತಿ ಈಗ ಶುರು ಐತ್ರಿ ಈಗ ನಮ್ಮ ಮನ್ಯಾಗ. ಈಗ ದಿನಾಲೂ ಇದೆ ರೀ, ಇಲ್ಲಾಂದ್ರೆ ಮತ್ತೆ ಅವ್ರು ಕೇಳಂಗಿಲ್ರಿ ಯಾರು. ತೋ ಹಾಫ್ ಕೆ ಜಿದು ಚಿಕನ್ ಅದ ನೋಡ್ರಿ. ಇದಕ್ಕೆ ಈಗ ನಾ ಸೈಡಿಗೆ ಇಡ್ಲಕತ್ತೀನಿ. ಮತ್ತೆ ಈಗ ಏನು ಮಾಡಕತ್ತೀನಿ ಅಂದ್ರೆ ಇದ್ರೊಳಗೆ ಈಗ ತೆಗೆದು ನಾನು ಮಟನ್ ತೊಗೊಳ್ಕೊಳಕತ್ತೀನಿ ನೋಡ್ರಿ.
ಇಲ್ಲಿ ಮಮ್ಮಿ ಎಲ್ಲೋ ಶಾಪಿಂಗ್ ಮಾಡಕ್ ಹೋಗಲು ಗೊತ್ತಿಲ್ಲ ಏನೇನು ತೊಗೊಂಬಂದ. ಮಮ್ಮಿ ಏನು ತೊಗೊಂಬಂದಿದ್ದೀನಿ?
ನಾ ನಾ ತಂದೀನಿ ನೋಡ್ರಿ, ಕೊತ್ತಂಬರಿ ತಂದೀನಿ, ಪುದೀನ ತಂದೀನಿ, ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಬಂದಿನಿ, ಮತ್ತು ಅಲ್ಲ ತೊಗೊಂಬಂದಿನಿ, ಬದ್ನಿಕಾಯಿ ತಂದೀನಿ, ಕುಂಬಳಕಾಯಿ ತಂದೀನಿ, ಉಳ್ಳಾಗಡ್ಡಿ ತೊಗೊಂಬಂದಿನಿ ನೋಡ್ರಿ.
ಹ್ಞೂ
ಇವಿಷ್ಟು ತೊಗೊಂಡ್ ಬಂದೀನಿ. ಅದ್ರ ಜೊತೆ ಅಂದ್ರೆ ಮಟನ್ ಚಿಕನ್ ತೊಗೊಂಡ್ ಬಂದೀವಿ. ಮತ್ತೇನು ತೊಗೊಂಬಂದಿನಿ ಚಿಕ್ಕು ಮಿಕ್ಕುಗೋಸ್ಕರ
ಮಾಂಗ ಮಟನ್ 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 ಮಾಂಗ.
ಮಿಕ್ಕುಗೆ ಎರಡು ಪೆನ್ಸಿಲ್ ತೊಗೊಂಬಂದಿವಿ, ಮತ್ತಂದ್ರೆ ಚಿಕ್ಕುಗಂದ್ರೆ ನಾಲ್ಕು ಪೆನ್ ತೊಗೊಂಬಂದಿವಿ, ಎರಡು ಬ್ಲೂ ಮತ್ತಂದ್ರೆ ಎರಡು ಬ್ಲ್ಯಾಕ್ ಪೆನ್ ತೊಗೊಂಡ್ ಬಂದೀವಿ. ಮತ್ತಂದ್ರೆ ಇನ್ನು ಏನೋ ಎ ಫೋರ್ ಸೈಜ್ ಶೀಟ್ಗಳು ಬೇಕು, ಈ ಟೆಸ್ಟ್ ನಡೆದವಲ್ರಿ, ಇದ್ರಾಗೆ ನಡೆದ ನೋಡ್ರಿ. ಹಂಗಂತ ಪೂರ ಒಂದು ಪ್ಯಾಕೆಟೇ ತೊಗೊಂಡೇವು ನೋಡ್ರಿ. ಪಪ್ಪ ಅಲ್ಲತ್ತಿರು ಅಂಬಿಕಾ ಪೂರ ಒಂದು ಪ್ಯಾಕೆಟೇ ತೊಗೊಂಡ್ ಸುಮ್ಮನೆ ದಿನ ಒಂದೊಂದು ಏನು ಖರೀದಿ ಮಾಡೋದ ಅಂತ. ಸೊ ಮಕ್ಕಳ ಸಲುವಾಗಿ ಇಷ್ಟರ ಬೇಕೇ ಬೇಕ್ರಿ. ಪ್ಲಸ್ ಮತ್ತು ಇನ್ನ ಏನು ತೊಗೊಂಡಿನ ಅಂತಂದ್ರೆ ನೈಟ್ ಟೀಚರ್ಸ್ ಡೇ ಅದಲ್ರಿ, ಹಂಗಂತ ಕೇಸ್ ಏನ ನೋಡ್ರಿ. ಇವೇನು ಜಾಸ್ತಿ ಇಲ್ಲ, ಹತ್ತು ರೂಪಾಯಿದೇ ಇದ್ದು ನೋಡ್ರಿ. ಒಂದು ಚಿಕ್ಕಗೋಸ್ಕರ, ಒಂದು ಮಿಕ್ಕಗೋಸ್ಕರ, ಒಂದು ನನಗೋಸ್ಕರ, ನಮ್ಮ ನಮ್ಮ ಮ್ಯಾಮ್ದವ್ರಿಗೆ ಕೊಡ್ಲಕ್ಕ. ಸಂತೋಷ ನೀನು ತಗೊಂಡೆ, ನಮ್ಮ ಸರ್ ಅಡ್ಮಿಟ್ ಅನ್ನೋ ದವಾಖಾನೆ ಆಗಿಲ್ಲ ಬಿಡು ಅಂತ ಕೇಸಿನ ಅವನಿಗೆ ನಾವು ಬಾಟಲ್ ಕೊಡ್ತೀನಿ ಗಿಫ್ಟ್ನಾಗತ್ತ ಮಜಾಕ್ನಾಗ. ಸೊ ಈಗ ಸಂತೋಷ್ ಮತ್ತೆ ಈಗ ಎ ಟಿ ಎಮ್ ಹೋಗ್ಯಾರ ರೊಕ್ಕ ತೊಗೊಂಬರ್ಲಾಗ, ಯಾಕಂದ್ರೆ ಸ್ಯಾಲ್ರಿ ಬಂದ್ ಬಳಕ ಹೆಂಗದ ಗೊತ್ತಾರಿ, ಎಲ್ಲ ಕಡೆ ಕೊಡ್ಬೇಕ್ರಿ. ಮನಿ ರೆಂಟ್, ಪಾರ್ಗಳು ಸ್ಕೂಲ್ದು ಎಲ್ಲ ಎಲ್ಲ ಮಾಡ್ಬೇಕ್ರಿ, ಎಲ್ಲ ಅವನೇ ಮಾಡ್ಬೇಕಲ್ಲ. ನಾ ಏನು ಸುಮ್ಮ ಉಲ್ಟಾ ಏನ ಖರ್ಚನೇ ಮಾಡಿಸ್ತೀನಿ ಅವನಿಗೆ, ನಾ ಏನು ಉಳಿತಾಯ ಏನು ಮಾಡಕತ್ತೀನಿ ನೋಡ್ರಿ. ಇರ್ಲಿ ಬಿಡ್ರಿ, ಏನು ಮಾಡಪ್ಲಿಲ್ಲ ಅವನೇ ಅಂದನು, ಇರ್ಲಿ ಬಿಡು ನಡೀತದ. ಪಾರ್ಗೋದ ಹತ್ತು ಸಾವಿರ ರೂಪಾಯಿ ಫೀಸ್ ಕಟ್ಲತ್ತೀನಂತ ನಿಂದೊಂದು ಹಜಾರ್ ಪಂದ್ರ ಸಾವಿರ ರೂಪಾಯಿ ನಿನ್ ಖರ್ಚು ಮಾಡೋದಾಗ ಏನು ದೊಡ್ಡ ಮಾತೇನು ಅಂತ ಕೆಸ ಮತ್ತು ಇನ್ನೊಂದು ಮಾತು ಏನಂದ್ರೆ ನಾನು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾನ್ರಿ ಎಲ್ಲದಕ್ಕ. ಮೊನ್ನೆ ನಾನು ಒಂದಿಷ್ಟು ಸಾಮಾನ ನೆನಪರ ಬಂದಿದ್ದು ಈಗ ತೊಗೊಂಡ್ ಬಂದೀನಿ. ಅವು ಸಾಮಾನು ಮತ್ತೆ ನನಗೆ ದೀಡ್ ಸಾವಿರ ರೂಪಾಯಿ ಬಿದ್ದಾವ ನೋಡ್ರಿ. ಮತ್ತೆ ಇನ್ನ ವಾಪಸ್ ದೀಡ್ ಸಾವಿರ ರೂಪಾಯಿದು ಅವು ನಾನು ನಿಮಗೆ ನಾಳೆ ತೋರ್ಸಿನಿ. ಈಗ ನಮ್ಗೆ ತೋರ್ಸೋ ಪೇಷನ್ಸ್ ಪೇಷನ್ಸ್ ಅನ್ನೋದೇ ಹೊಟ್ಟೆ ಇಲ್ರಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಮಟನ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ನಾನು ಉಳ್ಳಾಗಡ್ಡಿ ಟಮಾಟೆ ಎರಡು ಚಂದನಂತ ಈಗ ಫ್ರೈ ಮಾಡ್ಕೊಳತ್ತೀನಿ. ಮಾಡ್ಕೊಂಡಿನಿ ಅದು ತಣ್ಣಗಾಗತ್ತನ ನಾನು ಮಾಡ್ಕೋತೀನಿ ಅಂದ್ರೆ ಇವೆಲ್ಲ ಹೊಡ್ಕೋತೀನಿ ನೋಡ್ರಿ. ಅಂದ್ರೆ ಪುದೀನ, ಕೊತ್ತಂಬರಿ ಎಲ್ಲ, ಬೆಳ್ಳುಳ್ಳಿ ಎಲ್ಲ ಏನು ಮಾಡ್ಕೋತೀನಿ, ಚಂದ ಬಡ ಬಡ ಸುಲ್ಕೋತೀನಿ, ಹೊಡ್ಕೋತೀನಿ. ಆಮ್ಯಾಗ ಅದಕ್ಕೆ ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ happy teachers Day.
Happy Teachers Day.
ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ನೋಡ್ರಿ, ಮಟನ್ ಮಾಡ್ಕೊಳಕತ್ತೀನಿ ನೋಡ್ರಿ. ಮಟನ್ ಗ್ರೇವಿ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ನಾನು ಒಂದು ಕೆ ಜಿ ಮಟನ್ ತೊಗೊಂಡಿನಿ. ಮತ್ತಂದ್ರೆ ಉಳ್ಳಾಗಡ್ಡಿ ಟಮಾಟೆ ಏನು ಮಾಡ್ಕೊಂಡಿನಿ, ಕಟ್ ಮಾಡಿ ಫ್ರೈ ಮಾಡ್ಕೊಂಡಿನಿ. ಮತ್ತಂದ್ರೆ ಕೊಬ್ಬರಿ ತೊಗೊಂಡಿನಿ ನೋಡಿ, ಕೊಕೊನಟ್ ಅದಲ್ರಿ, ಅದಕ್ಕೆ ಫ್ರೈ ಮಾಡ್ಕೊಂಡಿನಿ ನೋಡ್ರಿ. ಅದು ಕಟ್ ಮಾಡಿ ಫ್ರೈ ಮಾಡಿದ ಅದು ಪೇಸ್ಟ್ ಅದ ರೀ. ಆ್ಯಂಡ್ ಇದು ಅದ ನೋಡ್ರಿ ಮಟನ್ ಮಸಾಲ ಅದ. ಮತ್ತಂದ್ರೆ ಇದು ಖಾರದ ಪುಡಿ ಅದ, ಇದನ್ನು ಒಂದು ಟೈಪ್ ಮಸ್ ಮಟನ್ ಮಸಾಲಾನೇ ಅದ. ಅಂದ್ರೆ ಬೇರೆ ಬೇರೆ ಅವ ಎರಡು ಮಟನ್ ಮಸಾಲಗಳು. ಮತ್ತಂದ್ರೆ ಉಪ್ಪು, ಧನಿಯಾ ಪೌಡ್ರ್, ಮತ್ತಂದ್ರೆ ಅರ್ಶಿಣ ಪೌಡ್ರ್ ಅದ ನೋಡ್ರಿ. ಮತ್ತಂದ್ರೆ ಬೆಳ್ಳುಳ್ಳಿ, ಮತ್ತಂದ್ರೆ ಅಲ್ಲ ಧನಿಯಾ ವಿತ್ ಪುದೀನ ಅದ ನೋಡ್ರಿ. ಈಗ ಇವಕ್ಕೆ ಏನು ಮಾಡ್ತೀನಿ ಅಂದ್ರೆ ಫಸ್ಟಿಗೆ ಇವಿಷ್ಟು ಪೀಸ್ಕೋತೀನಿ ರೀ ಇದು. ಮತ್ತು ಇವಿಷ್ಟು ಏನು ಮಾಡ್ಕೋತೀನಿ ಅಂದ್ರೆ ಟೊಮೆಟೊ, ಉಳ್ಳಾಗಡ್ಡಿ, ಇವು ಎಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅವಲ್ರಿ, ಇದಕ್ಕೆ ಈಗ ನಾ ಪೇಸ್ಟ್ ಮಾಡ್ಕೋತೀನಿ. ಮಟನ್ ಏನು ಮಾಡ್ತೀನಿ ರೀ, ಮಟನಿಗೆ ಕುದ್ಸಕ್ಕೆ ಹಾಕ್ತೀನಿ. ಎಣ್ಣೆ ಇಟ್ಕೇಸಿಂದ್ರ ಮಟನ ಮತ್ತು ಉಪ್ಪು ಅರಿಶಿಣ ಹಾಕೇಸಿಂದಕ್ಕೆ ಚಂದನತೆಗೆ ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ ಈಗ ಕುಕ್ಕರ್ದಾಗ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿನಿ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಡೈರೆಕ್ಟ್ ಈಗ ನಾನು ಈಗ ಮಟನ್ಗಳು ಹಾಕೊಲಕತ್ತೀನಿ ನೋಡ್ರಿ. ಈಗ ಉಪ್ಪು ಅರ್ಶಿಣ ಹಾಕಿದಕ್ಕೆ ಚಂದ ನಾ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಫ್ರೈ ಮಾಡ್ಕೊತೀನಿ ರೀ ಮಸಾಲೆ ಪೀಸತನ. ನಾ ಇದ್ರಾಗ ಎಣ್ಣೆ ಒಳಗೆ ಏನು ಮಾಡೀನಿ ಅಂದ್ರೆ ಮಟನ್ ಹಾಕೊಂಡಿನಿ ರೀ. ಮ್ಯಾಗ ಈಗ ನಾನು ಉಪ್ಪು ಮತ್ತು ಈಗ ಅರ್ಶಿಣ ಹಾಕೊಂಡಿನಿ. ಇದಕ್ಕೆ ಏನು ಮಾಡಿದ್ದೀನಿ ಈಗ ಚಂದನತಿಗೆ ನಾನು ಮಿಕ್ಸ್ ಮಿಕ್ಸ್ ಮಾಡ್ಕೊತೀನಿ. ಈಗ ನೋಡ್ರಿ ಮಟನ್ ಎಷ್ಟು ಚಂದ ಕುದಿಲಿಕತ್ತದ, ನೋಡೋಕೆ ಎಷ್ಟು ಚಂದ ಕಾಣಿಸ್ಲತ್ತದ. ಇದು ಒಂದು ಸ್ವಲ್ಪ ಕುದಿಲ್ರಿ, ಅದಕ್ಕೆ ನಾನು ಎನ್ಕ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ ಮಟನ್ ಎಕ್ದಮ್ ಮಸ್ತ್ ಅನ್ನತ್ತ ಶಿಸ್ತನತ್ತ ಕುದಿಲಿತ್ತ. ಇದ್ರಾಗ ನಾ ಏನು ಮಾಡೀನಿ ಅಂದ್ರೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ರಿ, ಅದನ್ನ ಇದ್ರಾಗ ಹಾಕ್ಬಿಟ್ಟು ನೋಡ್ರಿ ನಾ. ಇದು ಮಸ್ತ್ ಅನ್ನತ್ತ ಟೇಸ್ಟಿಯಾಗಿ ಕುದಿಲಿ ಅನ್ಕತ್ತ ನಾ ಏನು ಮಾಡ್ಕೋತೀನಿ ಅಂದ್ರೆ ಈಗ ನಾನು ಮಸಾಲೆ ಪೀಸ್ಕೋತೀನಿ. ಈಗ ಮಸ್ತನತ್ತ ಶಿಸ್ತನತ್ತ ಏನು ಮಾಡ್ಕೊಂಡೆ ಅಂದ್ರೆ ಮಸಾಲೆ ಪೀಸ್ಕೊಂಡು ನೋಡಿ. ಇದ್ರಾಗ ನಾನು ಕೊಬ್ಬರಿ ಮತ್ತಂದ್ರೆ ಉಳ್ಳಾಗಡ್ಡಿ, ಟಮಾಟೊ ಮತ್ತು ಅಲ್ಲ ಬೆಳ್ಳುಳ್ಳಿ ಮತ್ತಂದ್ರೆ ಕೊತ್ತಂಬರಿ ಪುದೀನ ಎಲ್ಲ ಹಾಕೊಂಡು ನೋಡ್ರಿ. ಈಗ ಮಸ್ತನತ್ತ ಇದ್ದು ಪೇಸ್ಟ್ ಮಾಡ್ಕೊಂಡಿನಿ. ಈಗ ಮಟನ್ ಮಟನ್ ಹಾಲತ್ ನೋಡಂಬರ್ರಿ. ವಾವ್, ಎಕ್ದಮ್ ಸೂಪರ್ ಅನ್ಸ್ಲತ್ತದ ನೋಡ್ರಿ ಈಗ ಮಟನ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಇಷ್ಟು ಈಗ ಇದು ಮಸಾಲೆ ಹೈಕೊಲಕತ್ತೀನಿ ನೋಡ್ರಿ. ಇದ್ರೊಳಗೆ ಡೈರೆಕ್ಟ್ ಈಗ ನಾನು ಏನು ಮಾಡತ್ತೀನಿ ಅಂದ್ರೆ ಇಷ್ಟು ಮಸಾಲೆಗಳು ಹೈಕೊಲಕತ್ತೀನಿ ನೋಡ್ರಿ. ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ನೋಡಿ. ಇದ್ರ ಕಲರ್ ಎಕ್ದಮ್ ಡಿಫ್ರೆಂಟ್, ಎಕ್ದಮ್ ಟೇಸ್ಟಿ ಟೇಸ್ಟಿ ಎಕ್ದಮ್ ಮಸ್ತ್ ಕಾಣಿಸ್ಲತ್ತದ್ರಿ, ಹೌದಿರಿ? ಎಣ್ಣೆ ಅದೆಲ್ಲ ಮ್ಯಾಗ ತೇಲಾಡಕತ್ತ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಇದನ್ನು ಪೇಸ್ಟ್ ಮಾಡ್ಕೊಂಡಿನಲ್ರಿ. ಈಗ ಇದು ಇಷ್ಟು ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಎತ್ತಿ ಇದ್ರಾಗ ಹಾಕ್ಬಿಡ್ತೀನಿ ನೋಡ್ರಿ. ಇದ್ರೊಳಗೆ ನೋಡ್ರಿ ಈಗ ಇಷ್ಟು ಮಸಾಲೆ ಹಾಕೀನಿ. ಇದಕ್ಕೆ ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಇದ್ರಾಗ ಚಂದನತ ಈಗ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ ಇದ್ರೊಳಗೆ. ಈಗ ಈಗ ಮಸ್ತನತ ಶಿಸ್ತನತ ಈಗ ಏನು ಮಾಡೀನಿ ಎಲ್ಲ ಮಿಕ್ಸ್ ಮಾಡೀನಿ. ಇದಕ್ಕೆ ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿ ಇದ್ರಾಗ ಎಷ್ಟು ಬೇಕಷ್ಟು ನೀರು ಹಾಕೊಂಡು ಕೇಸಿಂದ್ರ ಇದಕ್ಕೊಂದು ಒಂದು ಐದಾರು ಸಿಟಿ ಮಾಡಿಸ್ಕೋತೀನಿ ನೋಡ್ರಿ. ನಾ ಸಿಟಿ ಮಾಡಕ್ಕೆ ಇಟ್ಬಿಟ್ಟಿನಿ ಮಸ್ತನತ ಶಿಸ್ತನತ. ಇದಕ್ಕೊಂದು ಆರೇಳು ಸಿಟಿ ಮಾಡ್ಕೊಂಡ್ಬಿಡ್ತೀನಿ ರೀ. ಹೊರಗಿನ ವಾತಾವರಣ ನೋಡ್ರಿ ಈಗ ಹಿಂಗದ, ಫುಲ್ ಮಳೆ ಗಿಳಿ ಬಂದು ಮಾಡಿ ಫುಲ್ ಎಲ್ಲ ತೊಯ್ದು ಪೂರಾ ತಿಪ್ಪಡ್ ಮಾಡಿ ಹೋಗ್ಯದ. ಮತ್ತಿನ್ನ ಮಳೆ ಬರ್ತದೋ ಏನು ಮಾಡ್ತದೋ ಗೊತ್ತಿಲ್ಲ. ಫುಲ್ ಮಾಡನ್ ಮಾಡ್ರಿ ಜಾಸ್ತಿ ಆಗ್ಯದ್ರಿ
ನೋಡ್ರಿ ಫ್ರೆಂಡ್ಸ್. ಮಮ್ಮಿಗೆ ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಾರ ನೋಡ್ರಿ.
ಹ್ಞೂ ಈಗ ನೋಡ್ರಿ ಮಸ್ತನತ ಟೇಸ್ಟಿ ಆದಂಥ ಬಿಸಿ ಬಿಸಿ ಈಗ ಫುಲ್ಕೆ ನಡ್ದದ. ಬರ್ರಿ ಎಲ್ಲರೂ ಊಟಕ್ಕ. ನಿಮ್ಗೆಲ್ಲರಿಗೂ ಗೊತ್ತದ ಈಗ ಶ್ರಾವಣ ಮುಗೀತು, ಚಿಕನ್ ಮಟನ್ ಸ್ಟಾರ್ಟ್ ಐತ್ ನಮ್ಮ ಮನ್ಯಾಗ.
<laughs>
ಕಾಯ್ಕೊಂಡು ಕುಂತೀರಿ ಎಲ್ಲರೂ. ಇಷ್ಟು ದಿನ ಆದ್ರೆ ಬಿ ಯಾರೂ ಬಿಟ್ಟಿಲ್ರಿ. ಸುಮ್ಮನೆ ಸುಳ್ಳಾಕನ್ಬೇಕು, ವಿಡಿಯೋದಾಗ ನಾ ಅಷ್ಟೇ ತೋರಿಸಿಲ್ಲ. ಅವ್ರು ಮೂರು ಮಂದಿ ತಿಂದಾರಿ, ಬಟ್ ಅಷ್ಟೇ ನಾ ತಿಂದಿಲ್ರಿ. ನಾ ತಿಂದಿನೇನಮ್ಮ ಕೇಳಿ.
ಇಲ್ಲ.
ನಾ ಮಾತ್ರ ಪಾಲ್ಸೇನಿ, ಬಟ್ ಅವ್ರು ಮೂರು ಮಂದಿ ಪಾಲ್ಸಿಲ್ಲ. ಅವ್ರು ಏನೇ ಯಾಕೆ ಮಾಡಲ್ಲ ಕಲ್ಕಿಸ ನನ್ನ ನನ್ನ ಪಾಡಿಗೆ ನಾ ಸುಮ್ಮ ಗಪ್ಪ ಕುಂತೀನಿ ನೋಡಿ.
ಹೇ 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 ಹೇ.
ಬೇಕಾದ್ರೆ ನಿಂದ್ರೆ ಅವ್ನ ಬಾಯಿ ನಿಂತಿನ ಕೇಳಿಸ್ತೀನಿ ರೀ ನಿಮಗೆ. ಚಿಕನ ತಿಂದಿನೇನು ಹೇಳು, ಹಾಂ ಕೇಳ್ಕೊರೋನಿ ಮನ.
ನಾನು
ಊಟ ಮಾಡಮ್ ಎಲ್ಲರೂ ಮಸ್ತನತ ಶಿಸ್ತನತ. ನಾ ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ ಈಗ ಮಟನ್ ಮಾಡ್ಕೊಂಡಿನಿ, ಮತ್ತಂದ್ರೆ ರೈಸ್ ಅದ ರೀ ಬಿಸಿ, ಈಗ ಚಪಾತಿ ಮಾಡ್ಕೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ಶೊಂತಿಕಾಯಿ ಈಗ ಎಲ್ಲ ಅದ ನೋಡ್ರಿ. ಬರ್ರಿ ಊಟ ಮಾಡಮ್ ನೋಡ್ರಿ. ಈಗ ಮಟನ್ ಮಾತ್ರ ಮಸ್ತ್ ಕಾಣಿಸ್ಲಕತ್ತದ, ಎಕ್ದಮ್ ಟೇಸ್ಟಿ ಟೇಸ್ಟಿ. ಬರ್ರಿ ಈಗ ಎಲ್ಲರೂ ಕಲ್ತ್ ಕೇಸಿ ಅಂದ್ರೆ ಊಟ ಮಾಡಮಂತ.
ನೋಡ್ರಿ ಊಟ ನಮ್ಮದು.
ಹ್ಞೂ ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಅಂದ್ರೆ ಮಸ್ತನತ ಶಿಸ್ತನತ ಮಟನ್ ಮಾಡೀವಿ ನೋಡ್ರಿ. ಬರ್ರಿ ಊಟ ಮಾಡಾಮಿ. ಮಾರಿ ಹೆಂಗಾಗ್ಯದ ನೋಡ್ರಿ, ಒಂದು ಫುಲ್ ಎಕ್ದಮ್. ಊಟ ಮಾಡಿ ಹೇಳ್ಸಿ ಹೆಂಗಾಗ್ಯದ ಪಲ್ಯ ಹೆಂಗಾಗ್ಯದ ಹೇಳ್ರಿ, ಹೇಳಿ ಹೆಂಗಾಗ್ಯದ.
ಹ್ಞೂ.
ಹಾಂ ಅಂದ್ರೆ ಅದು ಫಸ್ಟ್ ಮಟನ್ ಪೀಸ್ ತಿಂದು ತೋರ್ಸ್, ಮೆತ್ತಗಾಗ್ಯದ ಹೆಂಗಾಗ್ಯದ ಅರ್ಥೋದು. ಹ್ಞೂ ಹೆಂಗಾಗ್ಯದ? ಹಾಂ, ಚಂದಾಗ್ಯದ.
ಮಸ್ತ್.
ಬರೀ ಎಲ್ಲರೂ ಕಲ್ಕೇಶನ್ ಊಟ ಮಾಡವ. ಈಗ ನಮ್ಮದು ಊಟ ಅದು ಎಲ್ಲ ಇತ್ತು, ಮಸ್ತನತ ಶಿಸ್ತನತ. ಶ್ರೀ ಪಲ್ಯ ಹೆಂಗಾಗಿತ್ತು?
ಮಸ್ತ್.
ಹಾಂ,
महिला औरत महिला
ಚಂದಾಗಿದೆ.
ಚಂದಾಗಿತ್ತು.
वे वे
ಉಣಲ್ಲ ಅಂತ ಕಿಸ ಮಕ್ಕೊಂಡ್ಬಿಟ್ಟಿದ್ದ. ಮತ್ತು ಉಣು ಉಣು ನನ್ನ ಜಬರ್ದಸ್ತಿಲ್ಲ. ಒಂದು ಚಪಾತಿ ಉಣ್ಣ ನೋಡ್ರಿ, ಬರೀ ಒಂದು ಸ್ವಲ್ಪ ಅನ್ನ ಉಂಡಾನ, ಮತ್ತೇನು ಉಂಡಿಲ್ಲ. ಟೈಫಾಯ್ಡ್ ಮಲೇರಿಯಾ ಆಗ್ಯದ, ಮಟನ್ ತಿನ್ಬೇಡಪ್ಪ ಅಂತಂದ್ರೆ ಹೇಳಿದೆ ಕೇಳಂಗಿಲ್ಲ ರೀ. ಏನು ಮಾಡ್ಬೇಕು ಹೇಳೋಣ. ಇದು ನಾಳೆ ಹಿಡಿದು ಪಥ್ಯ ಮಾಡಿಸ್ರಿ. ನಿನಗೆ ಏನ್ರ ಐತಂದ್ರೆ ನಮ್ಗೆ ಯಾರು ಹೇಳ್ತಾರೆ ಹೇಳೋಣ. ಬಾಯಿ ರುಚಿ ನೋಡೋಕ್ಕಾಲಾಗ ಏನರ ಆಗಂಗದ, ಸುಮ್ಮನೆ ಕಿರಿಕಿರಿ ಅದಾಗ ಬೇಕು.
ಹ್ಞೂ.
ಅಂದ್ರೆ ಟೈಫಾಯ್ಡ್ ಅಂದ್ರೆ ಪೂರ ಟೈಫಾಯ್ಡ್ ಆಗಿಲ್ಲ, ಸಿಂಟಮ್ಸ್ಗಳು ಅವ ಅಂತಂದ್ರೆ. ಅಂದ್ರೆ ಭೀ ಅವ್ನಿಗೆ ನೋಡ್ರಿ, ಅವ್ನಿಗೆ ಹೇಳೋದೇ ಆಗಲ್ಲ ಆಗ್ಯದ, ಇಷ್ಟಕ್ಕೆ ಆಗಲ್ಲ ಆಗ್ಯದ. ಅಗರ್ಸ ಏನ್ರಿ ಆಗಿತ್ತಂದ್ರೆ ಹೆಂಗೆ ಹೇಳಿ ನೋಡಮ್ರಿ. ಸುಮ್ಮನೆ ಇವೆಲ್ಲ ಕಿರಿಕಿರಿ ಇಟ್ಕೋದೇ ಬೇಡ, ಹೌದಿಲ್ಲ?
ऊपर कर नहीं हो रहा है, आता नहीं तो करते नहीं दे मुझे।
ನಾ ಹಿಡಿದು ಚಂದ ಇದು ಮಾಡಿ ಸ್ವಲ್ಪ ಡೈಟಿಂಗ್ ಫೈಟಿಂಗ. ಹ್ಞೂ ತೋ ಈ ವಿಡಿಯೋಗೆ ನಾವು ಎಂಡ್ ಮಾಡಕತ್ತೀವಿ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಯಾರಿಗೆ ಕೊಡಬೇಕು?
Ambika Santosh kutumba.
ಹಾಂ,
Ambika Santosh kutumba ಕೊಡ್ರಿ.
ಯವ್ವ, ನಿನಗೇನು ಡೆಲಿವರಿಗೆ ಹೋಗ್ಲಕತ್ತಾರ ನೋಡು, ಹಂಗೆ ಮಾತಾಡಕತ್ತಾನ. ಚಂದ ಮಾತಾಡು, ಹೆಂಗೆ ಮಾತಾಡ್ತಾನೆ ನೋಡ್ರಿ.
ओये ओये रे
ಸರಿ ಅಂತ.
ತೋ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀವಿ.
ओ महिला ओ महिला
ನಾವು ನಿಮ್ಮವ್ರು, ನೀವು
नमो
ಅವ್ನು ನಿದ್ದೆ ನೋಡ್ರಿ. ಒಂದಾಗ ಅವನಿಗೆ ಬಕ್ಕಿರಿ ಏಸ್ ಆತವ್ರಿ ಅಪ್ಪೋ, ಇವನಿಗೆ ಕೇಳಬೇಡ ನೋಡ್ರಿಗ.
मक्खी हूँ मक्खी।
ತೋ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು
ಬಾಯ್ ಬಾಯ್ ಒಳ್ಳೇದು ಮಾಡಿ.
ಏನು ಮಾಡಲಿ, ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.